ನಾಳೆ ನಾಳೆ ಬೆಳಗ್ಗೆ ಹೋಗ್ತೀನಿ ಇಲ್ಲ ಅಂತ ಹೇಳಿದ್ರೆ ಆಟ ಆಡ್ಕೊಂಡು ಇಲ್ಲ ಇರ್ತೀನಿ ಪ್ರೋಗ್ರಾಮ್ ಇದೆ ನಾಯಕರಾದ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಜನ ಮುಖಂಡ ಹೋಗ್ತಾ ಇದ್ದೀವಿ ಅದಕ್ಕೆ ನಾನು ಬೆಂಬಲವನ್ನು ಸೂಚನೆ ಮಾಡಬೇಕು ಇಲ್ಲ ಇಲ್ಲ ನಾವು ಹೋಗ್ತಾ ಇರೋದು ಓಟ್ ಚೌರಿ ಕಾರ್ಯಕ್ರಮಕ್ಕೆ ಅದಕ್ಕೆ ಜೊತೆಗೂ ಕೂಡ ವರಿಷ್ಠನ ಭೇಟಿ ಮಾಡುವಂಥ ಸಾಧ್ಯತೆಗಳು ಇರ್ತದೆ ಸರ್ ಚಲುವರೇನೆ ನಾವು ಯಾರು ವರಿಷ್ಠರನ್ನ ನಾವು ಭೇಟಿ ಮಾಡ್ತಾ ಇಲ್ಲ ಈಗಾಗಲೂ ನಾವೆಲ್ಲರೂ ಅವ್ರಿಗೆ ಮನವಿ ಮಾಡಿದ್ದೀವಿ ಆ ಮನವಿಗೆ ಸ್ಪಂದನೆಯನ್ನು ಸಿಕ್ಕಿದೆ ಸೊ ಆದಷ್ಟು ಬೇಗ ಒಂದು ತೀರ್ಮಾನವನ್ನು ತಕೊಳ್ತಾರೆ ಸರ್ ಜನವರಿಗೆ ಇವತ್ತು ಹೇಳ್ತೀನಿ ಏನು ಸರ್ ಇವತ್ತು ಹೇಳ್ತೀನಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು ಅವ್ರಿಗೆ ಅವಕಾಶ ಕೊಡಬೇಕು ಸಲ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದೀವಿ ಜನವರಿ ಪ್ರಾಯಶಃ ಆರನೇ ತಾರೀಕು ಅವ್ರಿಗೆ ಸ್ಥಾನ ದೊರಕುವಂಥ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ ಜನವರಿ ಆರು ಏನು ಏನೋ ಗೊತ್ತಿಲ್ಲ ಲಕ್ಕಿ ನಂಬರ್ ಅದು ಆರು ಮತ್ತು ಒಂಬತ್ತು ಇವೆರಡು ಅವರ ಸಂಖ್ಯಾ ಬಲ ಕೆಲವೊಂದಿಷ್ಟು ಸಿದ್ದರಾಮಯ್ಯ ನೋಡಿ ಇಲ್ಲಿ ಬಣ ಇಲ್ಲ ಇಲ್ಲಿ ಕಾಂಗ್ರೆಸ್ ನಾವೆಲ್ಲರೂ ಒಂದನೇ ಬಣ ಇಲ್ಲ ಟೈಗರ್ ಜಿಂದ ಅಂತ ಹೇಳ್ತಿದ್ದಾರೆ ನೋಡಿ ಇವೆರಡು ನಮ್ಮ ಆಸ್ತಿ ನನಗೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಎರಡೂ ಕೂಡ ಕಾಂಗ್ರೆಸ್ ಪಕ್ಷದ ಆಸ್ತಿ ಈ ರಾಜ್ಯದ ಆಸ್ತಿ ಇಬ್ಬರು ನಾಯಕರು ನಮ್ಮ ಬೇಡಿಕೆ ಶಿವಕುಮಾರ್ ಅವ್ರಿಗೆ ಅವರ ಹೋರಾಟಕ್ಕೆ ಅವ್ರ ಶ್ರಮಕ್ಕೆ ಅವ್ರು ಮಾಡಿದಂಥ ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನೆ ಇದಕ್ಕೆ ಒಂದು ಪ್ರತಿಫಲ ಸಿಕ್ಬೇಕು ಒಂದು ಫಲ ಅವ್ರಿಗೆ ದೊರಕಬೇಕು ಅನ್ನೋದನ್ನೇ ನಾವು ಅಭಿಲಾಷ ನಾವು ಸಚಿವ ಸಂಪುಟಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾರೆ ಅಲ್ಲ ಈಗಾಗ್ಲೇ ಅವ್ರಿಗೆ ಹೇಳಿದಾರಲ್ಲ ಆಗಲೇ ಅವ್ರಿಗೆ ಸಚಿವ ಸಂಪುಟಕ್ಕೆ ಸಚಿವರು ಆದರೂ ಸಚಿವರಾಗಿನೂ ಬಂದವ್ರೆ ಬೇರೆ ಏನಾಗ್ತಾರೆ ನೀವು ನೋಡಿದ್ರೆ ಈ ತರ ಹೇಳ್ತೀವಿ ಸರ್ ಯದೀಪ್ ಸಿದ್ದರಾಮಯ್ಯ ನೋಡಿದ್ರೆ ಹೈಕಮಾಂಡ್ ಯಾವ್ದೇ ರೀತಿ ನಾಯಕತ್ವ ಬದಲಾವಣೆ ಮಾಡಲ್ಲ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ತಾರೆ ಅವ್ರು ಯಾರೇ ಹೇಳ್ಕೊಳ್ಳಿ ಅವ್ರು ಯಾರೇ ಹೇಳ್ಕೊಳ್ಳಿ ಸರ್ ಬೇರೆ ರಾಜ್ಯದ ಜನರು ಈ ಭಾಗದ ಜನರು ನಮ್ಮ ಶಾಸಕರು ಸಾಕಷ್ಟು ಜನರು ತೊಂಬತ್ತು ಭಾಗ ಅವರೆಲ್ಲರೂ ಕೂಡ ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಕೊಡಬೇಕಂತ ಹೇಳಿ

ಒಂದು ತೀರ್ಮಾನ ಒಂದು ಬದ್ಧತೆ ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ ಸೊ ಕಾಂಗ್ರೆಸ್ ಯಾವತ್ತೂ ಕೂಡ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ಬೇಕಂತ ಹೇಳಿದ್ದಾರೆ ಸೊ ಯಾವ ಪಕ್ಷದಲ್ಲಿ ಏನಿದೆ ಗೊತ್ತಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತು ಇದೆ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿರ್ಬೇಕಂತ ಬದ್ಧತೆಗೆ ನಾವು ಸಿದ್ಧವಾಗ ಪ್ರಮಾಣ ವಚನ ಏನು ಸರ್ ಆರನೇ ತಾರೀಕು ಅವ್ರ ಪಟ್ಟಕ್ಕೆ ಹೇರ್ತಾರೆ ಅವರು ನಮ್ಮ ವಿರೋಧ ಪಕ್ಷದಲ್ಲಿ ಇರೋರು ನಾಳೆ ನಮ್ಮ ಪಕ್ಷನಲ್ಲ ಅವ್ರ ಕರ್ತವ್ಯ ಏನು ನಮ್ಮನ್ನ ಟೀಕೆ ಮಾಡುವಂಥದ್ದು ನಮ್ಮನ್ನು ವಿರೋಧ ಮಾಡುವಂಥದ್ದು ನಮ್ಮ ಕಾರ್ಯಕ್ರಮಗಳು ಅಡ್ಡಿ ಮಾಡುವಂಥದ್ದು ಕೆಲಸ ಅವ್ರದ್ದು ಬೇರೆ ಏನಿದೆ ಅವ್ರ ಕೆಲಸ ಅವರಿಗೆ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಹೇಳ್ಬೋದು ಅವರು ಸುಳ್ಳಾರ ಹೇಳ್ಬೋದು ಒಳ್ಳೆಯದಾರ ಹೇಳ್ಬೋದು ಕೆಟ್ಟದ್ದು ಹೇಳ್ಬೇಕು ಕೆಟ್ಟದ್ದಿದ್ರೆ ನಾವು ತಿರಸ್ಕಾರ ಮಾಡ್ತೀವಿ ಒಳ್ಳೆದಿದ್ದರೆ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಅವ್ರ ಕರ್ತವ್ಯನೇ ಅದು ಅದರಲ್ಲಿ ಏನಿದೆ ಯತ್ನಾಳ್ ಆದ್ರೂ ಬೇರೆಯವ್ರು ಆದ್ರೂ ಯತ್ನಾಳ್ ಅವ್ರ ಪಕ್ಷದ ವಿಚಾರವಾಗಿ ಅವ್ರು ಮಾತಾಡ್ಕೋಬೇಕು ಈಗಾಗಲೇ ಯಾವ ಸ್ಥಾನ ಕೊಟ್ಟಿದ್ದಾರೆ ಅವ್ರಿಗೆ ಹಾಂ ಉಚ್ಚಾಟನೆ ಮಾಡಿ ಕೊನೆಯಲ್ಲಿ ಹಿಂದೆ ಹಿಂದೆ ಕೂರಿಸಿದಾರಲ್ವ ಅವ್ರಿಗೆ ಮುಂದೆ ಇದ್ದಾರ ಅವರು ಮುಂದೆ ಇಲ್ಲ ಹಿಂದೆ ಕೂತಿದ್ದಾರೆ ಸರ್ ಅವತ್ತು ಸಿಎಂ ಮಾತ್ರ ಮತ್ತೆ ಬೇರೆ ಸರ್ ನಾವು ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ಮಾತ್ರ ನಮ್ ಕನ್ಸು ನಾವು ಆ ಕನ್ಸನ್ನ ನೆನ್ಸು ಮಾಡ್ಕೋಬೇಕು ಅಷ್ಟೇ